ನಮಸ್ಕಾರ, TV2ಗೆ ಸ್ವಾಗತ.
ಧಿಕ್ಕಾರ, ಧಿಕ್ಕಾರ, ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಓಲೈಕೆವಾದಿ ಸರ್ಕಾರಕ್ಕೆ, ಓಲೈಕೆವಾದಿ ಸರ್ಕಾರಕ್ಕೆ, ಮುಸಲ್ಮಾನರ ತುಷ್ಟೀಕರಣ ಮಾಡುತ್ತಿರುವ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ, ಹಿಂದೂಗಳ ಮೇಲೆ ದಾಳಿ ಮಾಡುತ್ತಿರುವ ಜಿಹಾದಿ ಭಯೋತ್ಪಾದಕರಿಗೆ. बोलो भारत माता की, बोलो भारत माता की.
बोलो भारत माता के, बोलो भारत माता के, जय श्री राम, जय श्री राम।
ಜೈ ಶಿವಾಜಿ, ಜೈ ಶಿವಾಜಿ, ಜೈ ಶಿವಾಜಿ, ಜೈ ಭವಾನಿ.
ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಪ್ರಭು ಶ್ರೀರಾಮಚಂದ್ರ ಜಿ ಕೆ, ಪ್ರಭು ಶ್ರೀರಾಮಚಂದ್ರ ಜಿ ಕೆ, ಅಯೋಧ್ಯ ಶ್ರೀರಾಮಚಂದ್ರ ಜಿ ಕೆ.
ಸಂಯೋಜಕ ಅವರಿಗೂ ಸಹ ಸ್ವಾಗತವನ್ನು ಬಯಸ್ತೀವಿ. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಅಭಿನವ ಶ್ರೀ ರಂಗ ರಾಮನಾಚಾರ್ಯರವರು ಮಾತಾಡ್ಬೇಕಂತ ಕೇಳ್ಕೊತಾ ಇದ್ದೇವೆ.
ಕೂತಿರುವಂಥ ಜಾಗದಲ್ಲೇ ನಮ್ಮನ್ನ ನಿಮ್ಮೆಲ್ಲರ ನಮ್ಮೆಲ್ಲರ ಕುಲದೇವರು, ದೇವನೊಬ್ಬ ನಾಮ ಹಲವು, ಆದರೆ ನಮ್ಮ ಮನೆಗೆ ಒಂದೊಂದು ಕುಲದೇವರು ಅಂತ ಇದೆ. ನಿಮ್ಮ ಕುಲದೇವರು ತಂದೆ ತಾಯಿಗಳು, ಗೋಮಾತೆ, ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ, ರಾಜಪ್ರತ್ಯಕ್ಷ ದೈವ. ಆದರೆ ನಾವು ಈ ಪಂಚಮಹಾಭೂತಗಳು ಇವರಲ್ಲಿ ನೋಡುವಂಥ ಭಾಗ್ಯ ನಮ್ಮೆಲ್ಲರಿಗೂ ಸಿಕ್ಕಿದೆ. ಸನಾತನ ಧರ್ಮ ಅನಾದಿ ಕಾಲದಿಂದ, ಅದರಲ್ಲೂ ಸಹ ಸ್ತ್ರೀಯರಿಗೆ ಮೊದಲನೇ ಸ್ಥಾನ ಸಿಕ್ಕಿದೆ. ಮಾತೃದೇವೋಭವ ಧರ್ಮದ ವಿರುದ್ಧ ಪಿತೂರಿಗಳು ನಡೀತಾ ಇದೆ. ಅದನ್ನು ಹೋಗಲಾಡಿಸ್ಲಿಕ್ಕೋಸ್ಕರ ನಾವು ಇಲ್ಲಿ ಸೇರಿದ್ದೀವಿ ವಿನಃ ಫ್ರೀಡಂ ಪಾರ್ಕಲ್ಲಿ ಬೇರೆ ಇನ್ಯಾವ ದುರುದ್ದೇಶಕ್ಕೆ ನಾವು ಸೇರಿಲ್ಲ. ಅದರಿಂದ ನಮಗೆ ಆಗಬೇಕಾಗಿರೋದೇನು? ಸನಾತನ ರಕ್ಷಣೆ ಆಗಬೇಕು. ಸನಾತನ ಧರ್ಮ ಮತ್ತು ಸನಾತನ ಸಂಸ್ಕೃತಿ, ಸನಾತನ ಸಂಪ್ರದಾಯ, ಸನಾತನ ಆಚಾರ ವಿಚಾರ ಇವೆಲ್ಲವೂ ಉಳಿಬೇಕಾಗಿದೆ ಮತ್ತು ದೇಶ ರಕ್ಷಣೆ, ಧರ್ಮ ರಕ್ಷಣೆ ಆಗಬೇಕಾಗಿದೆ. ಆದರೆ ನಾವು ನಮಗೆ ನಾವೇ ಒಂದು ಕಿವಿ ಮಾತು ಹೇಳ್ಕೊಳ್ಳೋಣ. ನಮ್ಮ ತಂದೆ ತಾಯಿಗಳು ಅಥವಾ ನಮ್ಮ ಗುರುಗಳು ಅಥವಾ ನಮ್ಮ ಏನು ಬಂಧು ಬಳಗಗಳು ಅಥವಾ ತಾಯಿಯಂದಿರು, ತಂದೆಯಂದಿರು, ಅಣ್ಣ ತಮ್ಮಂದಿರು, ನೀವೆಲ್ಲರೂ ನಿಮ್ಮ ನಿಮ್ಮ ಮಕ್ಕಳಿಗೆ ಒಂದು ಸಂಸ್ಕಾರವನ್ನು ಕೊಟ್ಟರೆ ಖಂಡಿತವಾಗಿಯೂ ನನ್ನ ಸನಾತನ ಧರ್ಮ ರಕ್ಷಣೆ ಆಗುತ್ತೆ.
ಇವತ್ತು ವಸ್ತ್ರ ವಿನ್ಯಾಸದಲ್ಲಿ ನಮ್ಮ ಮಕ್ಕಳೆಲ್ಲ ಹದಗೆಟ್ಟಿದ್ದಾವೆ. ಆಮೇಲೆ ನೀವೆಲ್ಲರೂ ಕ್ರಿಶ್ಚಿಯನ್ ಮಿಷನರಿಗೆ ಮಕ್ಕಳು ಸೇರಿಸ್ತಾ ಇದ್ದೀರಿ. ಮೊದಲು ಅದು ವಿರೋಧ ಮಾಡಬೇಕು ಪ್ರತಿಯೊಂದು ತಂದೆ ತಾಯಿಗಳು. ನೀವೆಲ್ಲ ಯಾರಿಗೋಸ್ಕರ ಸೇರಿಸ್ತಾ ಇರೋದು? ಬಡವರಲ್ಲ, ನಿರ್ಗತಿಕರಲ್ಲ, ಶ್ರೀಮಂತರು, ಅಧಿಕಾರಿ ವರ್ಗಗಳು. ನೀವು ನಿಮ್ಮ ಮಕ್ಕಳನ್ನು ತಗೊಂಡೋಗಿ ಕ್ರಿಶ್ಚಿಯನ್ ಮಿಷನರಿಗೆ ಸೇರಿಸಿ ಅವರಿಗೆ ಲಾಭವನ್ನು ಮಾಡ್ತಾ ಇದ್ದೀರಿ ಹೊರತು ಇದ್ದದ್ದು 101 ಜನ. ಆದ್ರೆ ರಕ್ಷಣೆ ಸಿಕ್ಕಿದ್ದು ಪಾಂಡವರಿಗೆ. ಯಾಕೆಂದ್ರೆ ಕೃಷ್ಣ ಎಲ್ಲಿ ನಾವು ದೇಶವನ್ನು ವಿಭಜನೆ ಮಾಡಿಕೊಟ್ಟಿದ್ದೀವಿ. ಆ ಪಾಪಿಗಳಿಗೆ ಅರ್ಥ ಆಗಿಲ್ಲ ಇನ್ನುವೇ. ನಮ್ಮ ದೇಶದ ಅನ್ನ ತಿಂತಾ ಇದ್ದಾವೆ, ನಮ್ಮ ದೇಶದ ಜಲ, ನಮ್ಮ ದೇಶದ ನೀರು ಕುಡಿತಾ ಇದ್ದಾವೆ, ನನ್ನ ದೇಶದೊಳಗೆ ಬದುಕಿದಾವೆ. ಆದ್ರೆ ಅವಕ್ಕೆ ನಾಯಿಗಳಿಗೆ ನೀಯತ್ತಿಲ್ಲ. ಆ ಏನು ಅಧರ್ಮೀಯ ನಾಯಿಗಳಿದಾವಲ್ಲ, ಅವಕ್ಕೆಲ್ಲ ಒಂದಿನ ಡೆಲ್ಲಿ ನೋಡಿದ್ರೆ ಒಂದು ಮಗು ಕಚ್ಚು ಅಂದ ತಕ್ಷಣ ಎಲ್ಲ ನಾಯಿನೂ ಹಿಡಿದು ಒಂದು ಯಾವುದೋ ಒಂದು ಬೋನಲ್ಲಿ ಕೂಡ ಹಾಕಿದ್ದಾರೆ. ಆದ್ರೆ ಅದೇ ನಮ್ಮ ಕರ್ನಾಟಕ ಸರ್ಕಾರ ಬಿರಿಯಾನಿ ಮಾಡಿ ನಾಯಿಗಳಿಗೆ ಬಿರಿಯಾನಿ ಹಾಕ್ಬೇಕು ಅಂತ ಇದೆ. ಇನ್ ಎಂತ ದರಿದ್ರ ಸರ್ಕಾರ ಅಂತ ನಮಗನ್ನಿಸ್ತದೆ. ಭಾರಿ ಬೇಸರ ಆಗುತ್ತೆ. ಮೊದಲು ಕಾಂಗ್ರೆಸ್ ಸರ್ಕಾರ ಸರ್ವನಾಶವಾಗಬೇಕು. ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಧಿಕ್ಕಾರ, ಧಿಕ್ಕಾರ. ಮಾನ್ಯ ಉಪಮುಖ್ಯಮಂತ್ರಿ ಅವರಿಗೆ ಧಿಕ್ಕಾರ, ಧಿಕ್ಕಾರ. ಅದರಿಂದ ನಾವು ನಮ್ಮ ಸನಾತನ ಧರ್ಮ ರಕ್ಷಣೆಗೋಸ್ಕರ ನಾವೆಲ್ಲರೂ ಒಗ್ಗೂಡಿನಿಂದ, ಒಕ್ಕೊರಳಿನಿಂದ ನಾವು ನಿಲ್ಲೋಣ. ಖಂಡಿತ ನಮಗೆ ಜಯ ಸಿಕ್ಕೇ ಸಿಗುತ್ತೆ.